ಸ್ನೇಹಿತರೆ, ನ್ಯಾಯ ಸಿಗದಾಗ ಹತಾಶೆ ಸಹಜ. ಆದ್ರೆ ಅದು ಒಂದು ಹಿತಿಮಿತಿಯಲ್ಲಿದ್ರೆ ಇತಿಮಿತಿಯಲ್ಲಿದ್ರೆ ಒಳ್ಳೇದು ಅಂತ ನನಗನ್ಸತ್ತೆ. ಸಿ, ನಾನಿವತ್ತು ಇವರ ವಿಡಿಯೋಸ್ಗಳನ್ನ ಅಬ್ಸರ್ವ್ ಮಾಡಿದೆ, ಯಾರು ಜಗದೀಶ್ ಅವರ ವಿಡಿಯೋಸ್ನ ಅಬ್ಸರ್ವ್ ಮಾಡಿದೆ. ಅವರೊಂದಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಿದ್ರು. ಯಾಕೆ ಗಿರೀಶ್ ಮಟ್ಟಣ್ಣನವರನ್ನ ಗಡಿಪಾರ್ ಮಾಡ್ಲಿಲ್ಲ, ಅವ್ರಿಗೇನೋ ಒಂದು ಎಫ್ ಐ ಆರ್ ಆದ ಕೂಡ್ಲೆ ಯಾಕೆ ಅವರು ಹೈಕೋರ್ಟ್ ಅನ್ನ ಅಪ್ರೋಚ್ ಮಾಡಿದ್ರು, ಹಾಗೆ ಅವರ ಡ್ರೈವರ್ನ ಇವರು ಅವರ ಮೊಬೈಲ್ ಅಲ್ಲಿ ಇಂಟರ್ವ್ಯೂ ಮಾಡಿದ್ದಿರ್ಬೋದು ಲೈವ್ ಬಂದು. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಅವ್ರಿಗೆ ಅನುಮಾನ ಬಂದಿರೋದು ಹೌದು. ಯಾಕಂದ್ರೆ ಇವತ್ವರೆಗೆ ಸೌಜನ್ಯಗೆ ನ್ಯಾಯ ಸಿಗ್ಲೇ ಇಲ್ಲ, ಹೋರಾಟ ಮಾಡ್ತಾನೆ ಇದೀವಿ. ಹೋರಾಟವನ್ನ ಅವರು ಎಬ್ಬಿಸಿ ಹಾಕಿಸಿದ್ರು, ಯಾರು ಧನಂಜಯ ವಕೀಲರು, ಇವರು ಗಿರೀಶ್ ಗಿರೀಶ್ ಮಟ್ಟಣ್ಣನವರು. ಆದ್ರೆ ಅದಕ್ಕೆ ಯಾವುದೇ ಒಂದು ತಾರ್ಕಿಕ ಅಂತ್ಯ ಸಿಗ್ಲಿಲ್ಲ. ನಾವು ಹೋಗಿ ಸೇರ್ಕೊಂಡ್ವಿ, ನಮ್ಮ ಹತ್ರ ಯಾರೂನು ಕಾಂಟ್ಯಾಕ್ಟ್ಸ್ ಅಲ್ಲಿಲ್ಲ, ಮೇನ್ ಹೋರಾಟಗಾರರು ನೀವೇ ಅಂತ ಅವರು ಆ ಕಡೆ ಹೇಳ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರು ಒಂದೆರಡು ನಿಮಿಷ ಅವರು ಆಲೋಚನೆ ಮಾಡ್ಬೇಕಿತ್ತು ನನ್ನ ಕೇಳಿದ್ರೆ. ಅಷ್ಟು ಆತುರ ಆತುರವಾಗಿ ಅವರ ಅಭಿಮಾನಿಗಳಾಗ್ಲಿ ಅವರಾಗ್ಲಿ ಆ ಜಗದೀಶ್ ಅವ್ರ ಮೇಲೆ ಮುಗಿಬೀಳ್ಬಾರ್ದಾಗಿತ್ತೇನೋ. ಅವರನ್ನ ಕರೆಸಿ ಅಥವಾ ಅವರನ್ನ ಭೇಟಿ ಮಾಡಿ ನೀವು ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೋದಿತ್ತು, ಕನ್ವಿನ್ಸಿಂಗ್ ರೀತಿಯಲ್ಲಿ ಮಾತಾಡ್ಬೋದಿತ್ತು. ಯಾಕಂದ್ರೆ ಜಗದೀಶ್ ಅವರು ಕೂಡ ಈ ಹೋರಾಟದಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ವಿಚಾರಗಳನ್ನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಮಧ್ಯರಾತ್ರಿ ಕೂಡ ಲೈವ್ ಬಂದು ಮಾತಾಡಿದ್ದಾರೆ, ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತ ಹೇಳಿ. ಬುರುಡೆ ಪ್ರಕರಣದ ಅಂತ ಹೇಳುವಾಗ ಬುರುಡೆ ಪ್ರಕರಣ ಅಂತ ಕರಿಬಾರ್ದು ಅಂತ ಹೇಳಿ ವಾದ ಮಾಡಿದ್ದಾರೆ. ಈ ಎಲ್ಲಾ ವಿಚಾರಗಳನ್ನ ನಾವು ಗಮನಿಸ್ತಾ ಹೋದ್ರೆ ಆ ಅವರನ್ನ ನೀವು, ಅವರು ನಿಮ್ಮನ್ನ ಸೋಲ್ಡ್ ಔಟ್ ಅಂದ್ರು ಅಂದ ಕೂಡ್ಲೆ ನೀವು ಟ್ರಿಗರ್ ಆಗ್ಬಾರ್ದಿತ್ತೇನೋ ಅಂತ ನನಗನ್ನಿಸ್ತು. ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಅವರ ಅಭಿಮಾನಿಗಳಿರ್ಬೋದು. ಜಗದೀಶ್ ಅವರನ್ನ ಖುದ್ದು ಒಮ್ಮೆ ಭೇಟಿ ಮಾಡಿ, ನೋಡಿ ವಕೀಲ್ರೆ ಹಾಗೆ ಅಲ್ಲ ಹೀಗೆ ಅಂತ ಹೇಳಿ ಮಾತಾಡ್ಕೊಳ್ಬೋದಿತ್ತು. ಈ ಕಾನ್ಫ್ಲಿಕ್ಟ್ ಅನ್ನು ನೋಡಿದ್ರೆ ಅಂದ್ರೆ ಆ ಈ ಅಪೋಸಿಷನ್ ಅಲ್ಲಿರುವ ಈ ಬಿಗ್ ಮೀಡಿಯಾಸ್ ಏನಿದ್ದಾರೆ ಇವ್ರಿಗೆ ಖುಷಿಯಾಗಿರತ್ತೆ, ಇವರ ಮಧ್ಯೆ ಒಂದು ಕಾನ್ಫ್ಲಿಕ್ಟ್ ಶುರುವಾಯ್ತಲ್ಲ, ಒಳ್ಳೇದಾಯ್ತು, ದಿಕ್ಕು ತಪ್ಪತ್ತೆ ಇನ್ನು. ಅವ್ರಿಗೇನು ನಮ್ಮ ಬ ಸೌಜನ್ಯ ಸತ್ತು ಪವಿತ್ರವಾಗಿ ಸ್ವರ್ಗದಲ್ಲಿದ್ದಾಳೆ ಅನ್ನುವಂಥದ್ದು, ಅದು ಅವ್ರು ಮಾಡುವ ಒಂದು ಗಲೀಜು ವಾದ. ಆ ವಾದಕ್ಕೆ ನಾವು ಪುಷ್ಟಿ ಕೊಟ್ಟಂಗಾಗ್ಬಾರ್ದು, ದಿಕ್ಕು ತಪ್ಪಿಸಿದಾಗೆ ಆಗ್ಬಾರ್ದು ಅನ್ನುವಂಥ ಒಂದೇ ವಿಚಾರಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನನಗೆ ಜಗದೀಶ್ ಅವರು ಮಾಡಿರುವ ಎಲ್ಲ ವಿಡಿಯೋಗಳನ್ನ ನೀವು ಗಮನಿಸಿ. ಜಗದೀಶ್ ಸರ್ ಏನ್ ಮಾಡ್ತಾರೆ, ಸ್ಟಾರ್ಟಿಂಗ್ ಇಂದಾನೆ ಸ್ಟಾರ್ಟಿಂಗ್ ಇಂದ ಯಾರು ಜ ಯಾವತ್ತು ಧನಂಜಯ್ ಅವರು ಈ ಇಶ್ಯೂನ ಚಿನ್ನಯ್ಯನ ಪರವಾಗಿ ಒಂದು ವಕಾಲತ್ ಹಾಕಿ ಆತನನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಆ ನಂತರ ಎಸ್ ಐ ಟಿ ರಚನೆ ಆಗೋವರೆಗೂ ಏನ್ ಮಾಡಿದ್ರು, ಅವತ್ತಿಂದಾನೆ ಡೇ ಒನ್ ಜಗದೀಶ್ ಸರ್ ಮಾತಾಡ್ತಾನೆ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇವತ್ವರೆಗೂ ಈ ಕ್ಷಣದವರೆಗೂ ಧರ್ಮಸ್ಥಳ ಅಪ್ಡೇಟ್ಸ್ ಅಂತ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಅನುಮಾನ ಬಂದಿರೋದಷ್ಟೇ, ಯಾರ ಮೇಲೆ? ಗಿರೀಶ್ ಮಟ್ಟಣ್ಣನವರ ಮೇಲೆ. ಈ ರೀತಿ ಏನಾದ್ರೂ ಇರ್ಬೋದೇನೋ? ಯಾಕಂದ್ರೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಮಾತ್ರ ಅರೆಸ್ಟ್ ಮಾಡ್ಲಿಕ್ಕೆ ಹೊರಟ್ರು, ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಗಡಿಪಾರ್ ಮಾಡ್ಲಿಕ್ಕೆ ಹೊರಟ್ರು, ಇವರೆಲ್ಲೋ ಬೇರೆ ಕಡೆಯಿಂದ ಬಂದು ಮಾಡ್ತಾ ಇದ್ದಾರೆ. ಏನೋ ಅವ್ರಿಗೆ ಅವ್ರ ಮನ್ಸಿಗೆ ಅವರು ಕ್ಯಾಲ್ಕುಲೇಷನ್ಸ್ ಅಲ್ಲಿ, ಅವರು ಒಬ್ರು ವಕೀಲರು, ಇವರು ಒಬ್ರು ಪೊಲೀಸ್ ಆಫೀಸರ್ ಆಗಿ ರಿಟೈರ್ಡ್ ಏನು ವಾಲಂಟಿಯರ್ ತಕೊಂಡಿರೋರು. ಸೊ ಈ ಕಾನ್ಫ್ಲಿಕ್ಟ್ ಬೇಡವಿತ್ತೇನೋ ನನ್ನ ಕೇಳಿದ್ರೆ. ಇಬ್ರು ಕೂತು ಮುಖಾಮುಖಿ ಒಮ್ಮೆ ಮಾತಾಡ್ಕೊಂಡಿದ್ರೆ ಸರಿ ಹೋಗ್ತಿತ್ತು. ಯಾರು ದೊಡ್ಡವರು ಚಿಕ್ಕವರು ಆಗಲ್ಲ ಇಬ್ರಿಗೂನು. ಈಗ ನಾನು ಇಬ್ರನ್ನು ಗಮನಿಸಿರೋ ಪ್ರಕಾರ ಇಬ್ರು ಇಬ್ರುನು ತುಂಬಾ ಟೈಟ್ ಆಗೇ ಮಾತಾಡಿದ್ದಾರೆ. ನಮ್ಮ ಜಗದೀಶ್ ಸರ್ ಇತ್ತೀಚೆಗೆ ಬಂದಿರ್ಬೋದು, ಮಟ್ಟಣ್ಣನವರು ಗಿರೀಶ್ ಸರ್ ಅವ್ರು ಮೊದ್ಲಿಂದಾನೇ ಹೋರಾಟದಲ್ಲಿರ್ಬೋದು. ಆದ್ರೆ ಹೋರಾಟಕ್ಕೆ ಕಾಂಟ್ರಿಬ್ಯೂಷನ್ ಅಂತ ಬರುವಾಗ ಜಗದೀಶ್ ಸರ್ನು ಅಷ್ಟೇ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅವ್ರ ಮೇಲೂ ಆರು ಕೇಸ್ಗಳಾಗಿವೆ. ಅವ್ರ ಮೇಲೆ ರೌಡಿ ಶೀಟರ್ ತೆರೀಲಿಕ್ಕೂ ಸರ್ಕಾರ ಇದ್ ಮಾಡಿದೆ. ಇಷ್ಟು ಇರುವಾಗ ನಾವು ಸ್ವಲ್ಪ ಆಲೋಚನೆ ಮಾಡ್ಬೇಕು. ಸದನದಲ್ಲೂ ಅವ್ರ ವಿಚಾರಗಳನ್ನ ಚರ್ಚೆ ಮಾಡಿದ್ರು ಜಗದೀಶ್ ಅವ್ರದ್ದು. ಆ, ನಮ್ಮ ಯಲಹಂಕ ಕ್ಷೇತ್ರದ ವಿಶ್ವನಾಥ್ ರೆಡ್ಡಿ ಸರ್ ಅವರಂತೂ ಶಾಸಕರು, ಅವ್ರ ಕ್ಷೇತ್ರದ ಕುಂದು ಕೊರತೆಗಳನ್ನ ಕೂಡ ಹೇಳೋದು ಬಿಟ್ಬಿಟ್ಟು ಜಗದೀಶ್ ಅವ್ರ ಬಗ್ಗೆ ಮಾತಾಡ್ತಾ, ಜಗದೀಶ್ ಅವರನ್ನ ಏಕವಚನದಲ್ಲಿ ಮಾತಾಡಿ ಅವ್ರಿಗೆ ಡ್ಯಾಮೇಜ್ ಮಾಡಿ ಹಕ್ಕುಚ್ಯುತಿ ಮಂದ ಮಂಡನೆ ಎಲ್ಲ ಮಾಡಿದ್ದು ಜಸ್ಟ್ because of ಇದೇ ಇಶ್ಯೂ, ಬೇರೆ ಯಾವುದೋ ಇಶ್ಯೂ ಅಲ್ಲ. ಜಗದೀಶ್ ಅವರ ಪರ್ಸನಲ್ ಇಶ್ಯೂ ಖಂಡಿತ ಅಲ್ಲ. ಪರ್ಸನಲ್ ಅಲ್ಲಿ ಏನೂ ಇರ್ಲಿಲ್ಲ. ಅವರು ಸೌಜನ್ಯ ಪರ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ರು. ಫಂಡ್ ಎಲ್ಲಿಂದ ಬಂತು, ವಿಶ್ವ ವಿಶು my dear ಎಲ್ಲಿಂದ ಬಂತು, ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಅವ್ರು ಈ ರೀತಿಯಾಗಿ ಕೇಳ್ತಾ ಇದ್ರು. ಆ ವಿಶ್ವನಾಥ ಅಂತೆಲ್ಲ ಮಾತಾಡಿ ಅವ್ರು ಕೇಳ್ತಾ ಇದ್ರು. ನಮ್ಮ ಮಾನ್ಯ ಏನು ವಿಶ್ವನಾಥ್ ರೆಡ್ಡಿ ಅವರು ಶಾಸಕರು, ಅವ್ರಿಗೆ ತಡ್ಕೊಳಕ್ಕಾಗ್ಲಿಲ್ಲ. ಅವರು ಎಷ್ಟರ ಮಟ್ಟಿಗೆ ಒಂದು ಎಕ್ಸ್ಟೆಂಟ್ಗೆ ಹೋಗ್ಬಿಟ್ರು, ಅವ್ರ ವಿರುದ್ಧ ಹೋರಾಟಗಳೇ ಮಾಡ್ಬಿಟ್ರು ಅವ್ರ ಕ್ಷೇತ್ರದಲ್ಲಿ. ಏನು ಯಾವ್ದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ ಜಗದೀಶ್ ಅವರು. ಅವರು ಹೋರಾಟ ಮಾಡಿದ್ದಾರೆ. ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಏಕಾಏಕಿ ಆ, ಏನು ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ಮಟ್ಟಣ್ಣನವರ ಅಭಿಮಾನಿಗಳಿರ್ಬೋದು, ಮಟ್ಟಣ್ಣನವ್ರ ಖುದ್ದು ಇರ್ಬೋದು, ಏಕಾಏಕಿ ಅಟ್ಯಾಕ್ ಮಾಡೋದಕ್ಕಿಂತ ಅದೇನು ಅಂತ ಒಮ್ಮೆ ಮಾತಾಡ್ಕೊಂಬಿಡಿ. ಸಿ ನನಗನ್ಸತ್ತೆ ಜಗದೀಶ್ ಅವ್ರಿಗೂ ಯಾವ್ದು ಫಂಡ್ ಬಂದಿರಲ್ಲ, ಅಥವಾ ಮಟ್ಟಣ್ಣನವ್ರಿಗೂ ಯಾವ್ದು ಫಂಡ್ ಬಂದಿರಲ್ಲ, ಅನುಮಾನಗಳಷ್ಟೇ. ಸಿ ಒಂದು ಹೋರಾಟ ನಡೆಯುವಾಗ ಯಾವ್ದೋ ಒಂದು ನಮ್ಮ ಮಧ್ಯೆ ಕಾನ್ಫ್ಲಿಕ್ಟ್ಸ್ ಅಂತ ಆದಾಗ ನೀವುಗಳು ಕೂತ್ಕೊಂಡು ಸರಿ ಮಾಡ್ಕೊಂಡ್ ಬಿಟ್ರೆ ಎಲ್ಲವೂ ಸರಿಯಾಗೇ ಇರತ್ತೆ.
ಎಲ್ಲವೂ ಸರಿಯಾಗೇ ಇರತ್ತೆ. ಈಗ ನೋಡಿ, ಆ ಗಿಳಿಯಾರು ನಮ್ಮ ಇವ್ರನ್ನ ಯಾರನ್ನ ನಮ್ಮ ಕಿರಿಕ್ ಕೀರ್ತಿನ ಮುಂಬೈಗೆಲ್ಲ ಕರ್ಕೊಂಡೇ ಹೋಗಲ್ಲ ಧರ್ಮ ಸಂರಕ್ಷಣೆ ಅಂತ. ಅವ್ರಿಗಾದ್ರೆ ನಮ್ ನೀಟಾಗಿ ಹೇಳ್ಬೋದು, ಈ ಫಂಡ್ ಯಾರಪ್ಪ ಕೊಡ್ತಾ ಇದ್ದಾರೆ ಅಂತ ನೀಟಾಗಿ ಕೇಳ್ಬೋದು ಅವ್ರನ್ನ. ಯಾಕಂದ್ರೆ ಅಷ್ಟಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಧರ್ಮ ಸಂರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ನಿಜವಾಗ್ಲೂ ಫಂಡಿನ ಅವಶ್ಯಕತೆ ಇದೆ. ಅದನ್ನ ಲೆಕ್ಕ ಕೇಳ್ಬೋದು ನಾವು, ಎಲ್ಲಿಂದ ಬರ್ತಾ ಇದೆ, ಹೇಗ್ ಮಾಡ್ತಾ ಇದ್ದೀರಾ. ಮತ್ತೆ ಆ ಹೂ ಅಂದ್ರೆ ಬಂದು ಓಡೋಡ್ ಬಂದು ಎಲ್ಲಿ ಕುಂದಾಪುರದಿಂದ ಬೆಂಗಳೂರಿಗೆ ಓಡ್ಕೊಂಡ್ ಬಂದು ಗಿಳಿಯಾರ್ ನೂರ್ ಸತಿ ಟಿವಿಲ್ ಕುತ್ಕೊಂಡ್ ಮಾತಾಡ್ತಾರೆ ಆರ್ ಕನ್ನಡದಲ್ಲಿ. ಇದಕ್ಕೆಲ್ಲ ನಾವು ಕೇಳ್ಬೋದು. ಯಾವುದೇ ಒಂದು ಇಂಟ್ರೆಸ್ಟ್ ಇಲ್ದಂಗೆ, ಯಾವುದೇ ಬೆನಿಫಿಟ್ ಇಲ್ದಂಗೆ ಹೇಗಪ್ಪ ನೀನ್ ಬಂದು ಇಷ್ಟು ಖರ್ಚು ಮಾಡ್ತಾ ಇದ್ದಿ ಅಂತ ಹೇಳಿ ಅಲ್ಲಿ ಪ್ರಶ್ನೆ ಮಾಡ್ಬೋದು ನಾವು. ಅಲ್ಲಿ ಸುಮಾರು ಅವಕಾಶಗಳಿವೆ. ಆದ್ರೆ ನಾನು ಇವ್ರ ಹತ್ರ ನನಗೇನ್ ಅನ್ನಿಸ್ತಾ ಇಲ್ಲ, ಯಾಕಂದ್ರೆ ಹೋರಾಟಗಾರರು ಪಾಪ ಅವ್ರವ್ರ ಖರ್ಚಲ್ಲಿ ಅವ್ರವ್ರು ಮಾಡ್ತಾ ಇದ್ದಾರೆ. ಜಗದೀಶ್ ಅವ್ರಿಗಿರುವ ಕೆಲವೊಂದು ಡೌಟ್ಸ್ ಅನ್ನ ಕೂತ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ರೆ ಸರಿ ಹೋಗ್ಬೋದಿತ್ತೇನೋ. ಇಲ್ಲ ಅವರು ವಾಪಸ್ಸು ನೀ ನಿಮಗೆ ಫಂಡ್ ಬಂದಿರ್ಬೋದು ಅಂತ ಮಾತಾಡೋದಕ್ಕಿಂತ ನೀವು ನೀವು ಮಾತಾಡ್ಕೊಂಡಿದ್ರೆ ಏನಾದ್ರೂ ಬಗೆಹರಿತಿತ್ತೇನೋ ಅಂತ ನನ್ಗೆ ಅನ್ಸತ್ತೆ. ನನಗ್ ಗೊತ್ತಾಗಲ್ಲ, ಇದು ನನಗೆ ಇಬ್ಬರು ನಾನು ಟೀಕಿಸ್ಬೇಕು ಅಂತ ಅನ್ಸಲ್ಲ. ಯಾಕಂದ್ರೆ ಇಬ್ಬರು ನಾನು ನಾನು ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡ್ತಾ ಇರೋ ಪ್ರಕಾರ ನಾನೇನು ಜಗದೀಶ್ ಅವ್ರನ್ನಾದ್ರೂ ನಾನು ಒಂದೆರಡು ಸತಿ ಭೇಟಿ ಮಾಡಿರ್ಬೋದು, ಮಟ್ಟಣ್ಣನವರನ್ನ ಯಾವತ್ತು ಭೇಟಿನೂ ಮಾಡ್ಲಿಲ್ಲ. ನಾವು ದೂರದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಗಮನಿಸಿರೋದಷ್ಟೇ. ಹೋರಾಟ ಮಾಡ್ತಾ ಇದ್ದಾರೆ, ಯಾರೇ ಹೋರಾಟ ಮಾಡ್ಲಿ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹೋರಾಟ ಮಾಡುವಾಗ ಡೆಫಿನೆಟ್ಲಿ we support. ಯಾಕಂದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು. ಜೊತೆಗೆ ಯಾವುದೇ ಹೆಣ್ಮಗಳಿಗೆ ಆ ರೀತಿಯಾದ ಘಟನೆ ನಡೆದಿದ್ರೆ ಅವ್ರಿಗೆ ನ್ಯಾಯ ಸಿಗ್ಲೇಬೇಕು. ಅದಕ್ಕೋಸ್ಕರ ನಾವು ಧ್ವನಿ ಎತ್ತೀವಿ. ಇದನ್ನೇನಾದ್ರು ಕೂತು ಸರಿ ಮಾಡಕ್ಕಾದ್ರೆ ಯಾಕೆ ಸರಿ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಈ ವಿಡಿಯೋ ಫ್ರೆಂಡ್ಸ್. ನಿಮಗೂ ಹಾಗೆ ಅನ್ಸಿದ್ರೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಒಂದಷ್ಟು ಕಮೆಂಟ್ಗಳನ್ನು ಹಾಕಿ. ಬೇಸ್ಡ್ ಆನ್ that ಆ ಕಮೆಂಟ್ಸ್ ಅನ್ನ ನೋಡಿ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡಕ್ಕಾಗತ್ತಾ ಅಂತ ಪ್ರಯತ್ನ ಪಡ್ತೀನಿ. ಇವರಿಬ್ಬರಿಗೂ ಸ್ವಲ್ಪ ರೀಚ್ ಮಾಡಿಸಿದ್ರೆ ಇದು ಅಲ್ಲಿಗೆ ತಣ್ಣಗೆ ಆಗ್ಬೋದು ಅನ್ಸತ್ತೆ. ಯಾಕಂದ್ರೆ ಹೋರಾಟ ಇನ್ನೂ ಮುಂದುವರಿಬೇಕಾಗಿದೆ. ಯಾಕಂದ್ರೆ ಕೊಂದವ್ರು ಯಾರು, ಕೊಂಡ್ಕೊಂಡವ್ರು ಯಾರು, ಯಾಕೆ ಕೊಂಡ್ಕೊಳ್ತಾ ಇದ್ದಾರೆ, ಇಬ್ರು ಒಂದೇನಾ, ಏನಿದು, what is this ಅನ್ನುವಂಥದ್ದು ಸಮಾಜದಲ್ಲಿ ಕೇಳುವಂತಹ ಹಕ್ಕು, ತಿಳ್ಕೊಳ್ಬೇಕಾಗಿರುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. ಆ ನೀವೆಲ್ಲರೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಯಾಕಂದ್ರೆ ನಾನು ಹೆಚ್ಚು ಹೆಚ್ಚು ವಿಡಿಯೋಸ್ ಮಾತಾಡ್ ಮಾಡ್ಬೇಕು, ನಿಮ್ ಜೊತೆಗೆ ಮಾತಾಡ್ತಾ ಇರ್ಬೇಕು, ಕನೆಕ್ಟೆಡ್ ಆಗಿರ್ಬೇಕು ಅನ್ಕೊಂತಾ ಇದ್ದೀನಿ. Thank you for watching this video friends. Thank you.